ನಮಸ್ಕಾರ, ಕರಾವಳಿ ಸಮಾಚಾರಕ್ಕೆ ಸ್ವಾಗತ. ನಾನು ನಿಮ್ಮ ಅರ್ಜುನ್ ಮಲ್ಯ. ಇದೀಗ ವಾರ್ತೆಗಳು. ಉತ್ತರ ಕನ್ನಡ ಪ್ರಸಿದ್ಧ ಜಾತ್ರೆಗಳಲ್ಲೊಂದಾದ ಸೋಡಿಗದ್ದೆ ಜಾತ್ರೆ ಹಿನ್ನೆಲೆಯಲ್ಲಿ ಸುದ್ದಿಗೋಷ್ಠಿ. ಜಾತ್ರಾ ಪ್ರಯುಕ್ತ ನಡೆಯಲಿರುವ ಬಹಿರಂಗ ಅಂಗಡಿ ಮಳಿಗೆ ಹರಾಜಿನಲ್ಲಿ ಭಾಗವಹಿಸುವಂತೆ ಕಮಿಟಿಯ ವತಿಯಿಂದ ಕರೆ. ಭಟ್ಕಳ ತಾಲೂಕಿನ ಪ್ರಸಿದ್ಧ ಜಾತ್ರೆಗಳಲ್ಲೊಂದಾದ ಸೋಡಿಗದ್ದೆ ಮಹಾಸತಿ ಅಮ್ಮನ ಜಾತ್ರೆ ಇದೇ ಬರುವ ದಿನಾಂಕ 23ರಿಂದ 31ರವರೆಗೆ ನಡೆಯಲಿದ್ದು, ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಬೇಕು ಎಂದು ಆಡಳಿತ ಕಮಿಟಿಯ ಅಧ್ಯಕ್ಷ ಭಾಸ್ಕರ್ ಮೊಗೇರ್ ಹೇಳಿದರು. ತಾಲೂಕಿನ ಖಾಸಗಿ ಹೋಟೆಲೊಂದರಲ್ಲಿ ಸೋಡಿಗದ್ದೆ ಮಹಾಸತಿ ಅಮ್ಮನವರ ಜಾತ್ರಾ ಮಹೋತ್ಸವದ ಕುರಿತು ಕರೆದ ಪತ್ರಿಕಾಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, ಇದೇ ಬರುವ ಜನವರಿ 23ರಿಂದ 31ರವರೆಗೆ ಸೋಡಿಗದ್ದೆ ಜಾತ್ರೆ ನಡೆಯಲಿದೆ. ಜಾತ್ರಾ ಪೂರ್ವದಲ್ಲಿ ದಿನಾಂಕ 9-1-2024ರಂದು ಜಾತ್ರಾ ಪ್ರಯುಕ್ತ ನಡೆಯಲಿರುವ ಅಂಗಡಿ ಮಳಿಗೆಗಳ ಹರಾಜಿನಲ್ಲಿ ಸಾರ್ವಜನಿಕರು ಭಾಗವಹಿಸಬೇಕು. ಹಾಗೆ 23ರಂದು ಹಾಲು ಹಬ್ಬ, 24ಕ್ಕೆ ಗೆಂಡ ಸೇವೆ ನಡೆಯಲಿದೆ. 26 ಮತ್ತು 27ಕ್ಕೆ ತುಲಾಭಾರ ಸೇವೆ ನಡೆಯಲಿದೆ. ಸರ್ವ ಭಕ್ತಾದಿಗಳು ದೇವಿಯ ಜಾತ್ರೆಯಲ್ಲಿ ಭಾಗವಹಿಸಿ ದೇವಿಯ ಕೃಪೆಗೆ ಪಾತ್ರರಾಗಬೇಕು ಎಂದು ಕೇಳಿಕೊಂಡರು.
ಮಹಾಸತಿ ಜಾತ್ರೆಯು 23ರಿಂದ 31ರವರೆಗೆ ನಡೆಯಲಿದೆ. 23ನೇ ತಾರೀಕಿಗೆ ಹಾಲಹಬ್ಬ, 24ಕ್ಕೆ ಕೆಂಡ ಸೇವೆ, 25ಕ್ಕೆ ತುಲಾಭಾರ, 26ಕ್ಕೂ ತುಲಾಭಾರ, 27ಕ್ಕೂ ತುಲಾಭಾರ. ಈ 3 ದಿವಸ ತುಲಾಭಾರ ನಡೀತದೆ. ಆಮೇಲೆ ಮತ್ತೆ 4 ದಿವಸ ಬಾಕಿ ಕಾರ್ಯಕ್ರಮ ನಡೀತದೆ, ಎಲ್ಲ ಧಾರ್ಮಿಕ ಕಾರ್ಯಕ್ರಮ. ಅದರಲ್ಲಿ 23ರಿಂದ ಅನ್ನ ಸಂತರ್ಪಣೆ ಇದೆ. ನಮ್ಮ ಸೋಡಿಗದ್ದೆ ಮಹಾಸತಿ ಅನ್ನ ಸತಿ ನಿಧಿಯಿಂದ ಅನ್ನ ಸಂತರ್ಪಣೆ ಇದೆ. ಆಮೇಲೆ 24ಕ್ಕೆ ಡಿಪ್ಸಿ ಟ್ರಾಲ್ ಬೋಟ್ ಮಾಲಕರು ಬೆಳಕೆ, 25ಕ್ಕೆ ವಿಜಯದುರ್ಗ ಬಸ್ಸಿನ ಬೋಟು ಬೆಳಕೆ, ಆಮೇಲೆ 26ಕ್ಕೆ ಅಮ್ಮ ಸೇವಾ ಬಳಗ, 26ಕ್ಕೆ ಅಮ್ಮ ಸೇವಾ ಬಳಗ ಹಡಿನ, 27ಕ್ಕೆ ಶ್ರೀ ಮಂಗಳ ವೈದ್ಯರು ಮಾನ್ಯ ಮೀನುಗಾರಿಕೆ ಸಚಿವರು ಮತ್ತು ಒಳನಾಡು ಜಲಸಾರಿಗೆ ಮತ್ತು ಬಂದರು ಇಲಾಖೆ ಸಚಿವರಿಂದ ಅನ್ನದಾನ ಇದೆ. 28ಕ್ಕೆ ಸೋಮಯ್ಯ ದುರ್ಗಪ್ಪ ನಾಯ್ಕ ಕುಂಜಿವಂಡ ಹಡೀನಿಯವರಿಂದ, 29ಕ್ಕೆ ಮಸ್ತೆ ಶ್ರೀ ರಾಣಿಬಲೆ ಜೋಡಿ ಉಪ್ಪುಂದವರಿಂದ, 30ಕ್ಕೆ ಶ್ರೀ ಅರುಣ್ ಕುಮಾರ್ ಶೆಟ್ಟಿ ಅಂಕದಕಟ್ಟೆ ಕುಂದಾಪುರ, 31ಕ್ಕೆ ಶ್ರೀಮತಿ ಶ್ರೀ ರವಿ ನಾಯ್ಕರು, ನಮ್ಮ ಜಡ್ಜರು, ನಿವೃತ್ತ ಜಡ್ಜರು ರವಿ ನಾಯ್ಕರು ಹೊನ್ನೆಮಡಿಯಿಂದ ಅವರು 31ಕ್ಕೆ ಇಟ್ಕೊಂಡಿದ್ದಾರೆ.
ಉದ್ದೇಶ ಏನು, ಪತ್ರಿಕಾಗೋಷ್ಠಿ ಕರೆದ ಉದ್ದೇಶ ಏನಂತ ಹೇಳಿದ್ರೆ, ನಮ್ಮದು ಸೋಡಿಗೆ ದೇವಸ್ಥಾನ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಭಾಳ ಪ್ರಸಿದ್ಧವಾದಂಥ ದೇವಸ್ಥಾನ. ಈ ನಮ್ಮ ಜಾತ್ರೆಗೆ ದಕ್ಷಿಣ ಕನ್ನಡ, ಉಡುಪಿ, ಕುಂದಾಪುರ, ಬೈಂದೂರು, ಗಂಗೊಳ್ಳಿ, ಸಿರೂರು, ಭಟ್ಕಳ, ಹೊನ್ನಾವರ, ಕುಮಟಾ, ಸಿರ್ಸಿ, ಸಿದ್ದಾಪುರ, ಗೋವಾ. ನಮಗೆ ಜನರಿಗೆ ಯಾವ ದಿವಸ ಏನು ಕಾರ್ಯಕ್ರಮ ಇರ್ತಂತ ಗೊತ್ತಾಗೋದಿಲ್ಲ ಇತ್ತು. ಅದಕ್ಕೆ ನಮ್ಮ ಕಮಿಟಿ ಎಲ್ಲ ಸೇರಿ ಒಂದು ಪತ್ರಿಕಾಗೋಷ್ಠಿ ಮಾಡಿ ಜನರಿಗೆ ಕಾರ್ಯಕ್ರಮದ ವಿವರ ಹೇಳ್ಬೇಕಂತ ಹೇಳಿದಾಗ ಅದ್ರ ಸಲುವಾಗಿ ನಾನು ಪತ್ರಿಕಾಗೋಷ್ಠಿ ಕರೆದದ್ದು. ಮತ್ತೇನಂತ ಹೇಳಿದರೆ, ಧಾರ್ಮಿಕ ಕಾರ್ಯಕ್ರಮನೂ ಇದೆ, ಯಕ್ಷಗಾನ ಇದೆ, ಸಾಂಸ್ಕೃತಿಕ ಕಾರ್ಯಕ್ರಮ ಇದೆ. 3 ದಿವಸ, 5 ದಿವಸ. ಈ ಎಲ್ಲ ಕಾರ್ಯಕ್ರಮಕ್ಕೂ ಸಾರ್ವಜನಿಕರು ಸಹಕಾರ ಬೇಕು, ಎಲ್ಲರೂ ಸಾರ್ವಜನಿಕರು ಬರಬೇಕು, ನಮ್ಮ ಸಂಗಡ ನಮ್ಮ ದೇವಸ್ಥಾನ ಕಾರ್ಯಕ್ರಮ ಚಂದಗಾಣಿಸ್ಕೊಡ್ಬೇಕಂತ ಹೇಳಿ ನಾನು ತಮ್ಮಲ್ಲಿ ಮನವಿ ಮಾಡ್ಕೊತೇನೆ.
ಈ ಸಂದರ್ಭದಲ್ಲಿ ಕಮಿಟಿಯ ವಿವಿಧ ಪದಾಧಿಕಾರಿಗಳು ಹಬ್ಬದ ಬಗ್ಗೆ ವಿವರಣೆಯನ್ನು ನೀಡಿದರು.
ನಿಮ್ಮಿಂದ ಒಂದು ಜನರಿಗೆ ಗೊತ್ತಾಗಬೇಕು, ಯಾಕಂದ್ರೆ
9ನೇ ತಾರೀಕು ಅಂಗಡಿ ಮಳಿಗೆ ಹರಾಜು ಮಾಡ್ತಾರೆ.
9/1/2024ಕ್ಕೆ ಮಂಗಳವಾರದಂದು
ಅದು ಓಪನ್ ಅಲ್ಲ, ಅದು ಸ್ಥಳೀಯರಿಗೆ ಅಂತ ಇಲ್ಲಲ್ಲ ಅದು.
ಬಹಿರಂಗ
ಈಗ ನೀವು ಇದು ಉಂಟಲ್ಲ, ಹರಾಜು ಉಂಟಲ್ಲ, ಸ್ಥಳೀಯರಿಗಷ್ಟೇ ಉಂಟಾ ಅಥವಾ ಯಾರು ಬೇಕಾದ್ರೂ ಕೊಡ್ತೀರಾ?
ಯಾರು ಬೇಕಾದ್ರೂ ಮಾಡ್ಬೋದು.
ಎಲ್ಲ ಧರ್ಮದವರು ಕೊಡ್ತೀರಾ?
ಹೌದು, ಯಾರು ಬೇಕಾದ್ರೂ ಮಾಡ್ಬೋದು. ಅದ್ರಲ್ಲಿ ಯಾರು ಜಾತಿ ಧರ್ಮವಿಲ್ಲ.
ಅದೇ ಅದೇ.
ಅದು ಹೇಗೆ?
ಯಾರು ಆ 9 ತಾರೀಕಿಗೆ ಹರಾಜಲ್ಲಿ ಅಂಗಡಿಯ ಮಳಿಗೆ ಹರಾಜಲ್ಲಿ ಭಾಗವಹಿಸ್ತಾರೋ ಅವರಿಗೆ ಬಿಟ್ಟಲ್ಲಿ
ಹಾಕಿ
ಬಹಿರಂಗ ಹರಾಜ.
ಬಹಿರಂಗ.
ಯಾರು ಅಂಗಡಿ ಮಳಿಗೆ ಭಾಗವಹಿಸ್ತಾರೋ ಅವರಿಗೆ ಹೆಚ್ಚಿನ ಸೇವೆಯನ್ನು ಆ ದಿನ 9 ತಾರೀಕು ಬರಬೇಕಂತ ನಾವು ಈ ಮೂಲಕ ಕೇಳ್ಕೊಳ್ತಿದ್ದೀವಿ.
ಅದಕ್ಕೆ 9 ತಾರೀಕಿಗೆ ಭಾಗವಹಿಸುವವರಿಗೆ ಮುಂಚಿತ ತಿಳಿಸ್ಬೇಕಾ?
ಹೌದು.
ತಿಳಿಸ್ಬೇಕಾ ಮುಂಚಿತವಾಗಿ?
ಅಲ್ಲ, ಈಗ ನಾವು ಏನೋ ಇದು ಮಾಡಿದ್ದೇವೆ.
ಆಧಾರ್ ಕಾರ್ಡ್ ಹಿಡ್ಕೊಂಡು ಬರ್ತಾರೆ.
ಅಲ್ಲ ಅಲ್ಲ, ಸರಿ, ನಿಮ್ಗೆ ಇಷ್ಟು ದಿವಸ ಒಳಗೆ ಹಾಕಬೇಕು ಆ ಥರ ಏನಾದ್ರು ಉಂಟಾ?
ಹೌದು, 31ರವರೆಗೆ ಲಾಸ್ಟ್ ತಾತ್ಕಾಲಿಕ ಅಂಗಡಿ.
23ನೇ ತಾರೀಕಿಗೆ ಹಾಕಿದ್ರೆ 31ರವರೆಗೆ.
ಅದಲ್ಲ, ಈ ಬಹಿರಂಗ ಹರಾಜಿಗೆ ಬರಬೇಕಾದವರು.
ಹೌದು.
ಹಣ್ಣು ಕಾಯಿ ಮಂಗಳಾರತಿ ಒಂದು ಚೀಟಿ ಉಂಟು, 20 ರೂಪಾಯಿ. ಕೇವಲ ಮಂಗಳಾರತಿದು 10 ರೂಪಾಯಿ.
ಹಾಂ,
ಬೇಡ ಅಮೌಂಟ್ ಬೇಡ ನಿಮಗೆ.
ಅದು ಏನೇನು ಸೇವೆ ನಡೀತದೆ ಕಾರಣ.
ಹಣ್ಣು ಕಾಯಿ ಮಂಗಳಾರತಿ ಒಂದು, ಮಂಗಳಾರತಿ, ಕುಂಕುಮಾರ್ಚನೆ, ಉಡಿ ಸೇವೆ, ನೆಲೆಗೊಂಬೆ ಮತ್ತು ಗಜಗೊಂಬೆ.
ಸರ್ವ ಸೇವೆ.
ಬೇಡ ಅಲ್ಲ,
ಇಲ್ಲಿ ತೊಂದರೆ ಇಲ್ಲ, ಹೇಳಿ.
ಸರ್ವ ಸೇವೆ.
ಸರ್ವ ಸೇವೆ, ಸರ್ವ ಸೇವೆ, ವಿಶೇಷವಾಗಿ ಸರ್ವ ಸೇವೆ ಅಂತೇಳಿ ಹಬ್ಬಕ್ಕಾಗಿ ಮಾಡಿದ್ದೇವೆ. ಇಷ್ಟು ಸೇವೆ.
ಅಂದರೆ ವಿಶೇಷ ಸೇವೆ ಅಂದರೆ ಇದು ಸರ್ವ ಸೇವೆ ಅಷ್ಟೇ. ಯಾವ್ದಾದ್ರು ಆ್ಯಡ್ ಮಾಡಿದ್ರೆ ಈ ಸಲ ಸರ್ವ ಸೇವೆ ಅಂತ ಆ್ಯಡ್
ಸರ್ವ ಸೇವೆ,
ಆಮೇಲೆ ಲಡ್ಡು ಪ್ರಸಾದ, ಲಡ್ಡು.
ಮಾಡಿ. ಹಾಂ, ಲಡ್ಡು.
ಲಡ್ಡು ಪ್ರಸಾದ ಇದೆ ಮತ್ತು ಬಸ್ ಎಲ್ಲ ಅಂತ ವ್ಯವಸ್ಥೆ ಇದೆ.
ಸುದ್ದಿಗೋಷ್ಠಿಯಲ್ಲಿ ಉಪಾಧ್ಯಕ್ಷರಾದ ಲಕ್ಷ್ಮೀನಾರಾಯಣ ನಾಯ್ಕ್, ಕಾರ್ಯದರ್ಶಿ ರಮೇಶ್ ದೇವಾಡಿಗ, ಖಜಾಂಚಿ ದೇವಾನಂದ, ಸದಸ್ಯರಾದ ನಾಗರಾಜ್ ನಾಯ್ಕ್, ತಿಮ್ಮಪ್ಪ ನಾಯ್ಕ್, ಲೋಹಿತ್ ನಾಯ್ಕ್, ಮಾದೇವ್ ನಾಯ್ಕ್, ಚೋಳರಾಜ್ ಮೊಗೇರ್, ರಾಜೇಶ್ ಮೊಗೇರ್, ದೇವಿದಾಸ್ ಮೊಗೇರ್ ಮುಂತಾದವರು ಉಪಸ್ಥಿತರಿದ್ದರು. ಕರಾವಳಿ ಸಮಾಚಾರ ನ್ಯೂಸ್ ಬ್ಯೂರೋ.